ಹಕ್ಕು ನಿರಾಕರಣೆ (Disclaimer): ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ಕೇವಲ ಮಾಹಿತಿಗಾಗಿ ನೀಡಲಾಗಿದೆ. ನಿಮ್ಮ ವೈಯಕ್ತಿಕ ಮಾಹಿತಿಯ ಆಧಾರದ ಮೇಲೆ ನಿಮ್ಮ ಗ್ರಹಗತಿಗಳು ಬದಲಾಗಬಹುದು. ಉಚಿತವಾಗಿ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ತಿಳಿದುಕೊಳ್ಳಲು ಮಾಹಿತಿಯನ್ನು ಈ ವಿಡಿಯೋದ ಕೊನೆಗೆ ಕೊಡಲಾಗಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಧನ ಸಹಾಯ ಮಾಡಲು ಬಯಸುವಂತವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಯುಪಿಐಗೆ ಕಳಿಸಬಹುದು. ನಿಮ್ಮ ಕಾಣಿಕೆಗಳಿಗೆ ರಸೀದಿ ಕೊಡಲಾಗುವುದು. ಬನ್ನಿ ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಮೇಷ ರಾಶಿ ಆಗಸ್ಟ್ 2025ರ ಭವಿಷ್ಯ. ಗ್ರಹಗತಿಗಳ ಚಲನೆಯ ಆಧಾರದ ಮೇಲೆ ಮೇಷ ರಾಶಿಯವರಿಗೆ ಆಗಸ್ಟ್ 2025 ಒಂದು ಶಕ್ತಿಯುತ ಮತ್ತು ಪರಿವರ್ತಕ ತಿಂಗಳಾಗಿರಲಿದೆ. ಈ ತಿಂಗಳು ವೃತ್ತಿಜೀವನ, ಆರ್ಥಿಕ, ಪ್ರೀತಿ, ಕುಟುಂಬ, ಆರೋಗ್ಯ ಮತ್ತು ಶಿಕ್ಷಣದ ಕ್ಷೇತ್ರಗಳಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರುವ ಸಾಧ್ಯತೆಯಿದೆ. ಈ ಭವಿಷ್ಯವು ಗ್ರಹಗಳ ಸಂಚಾರ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇಲೆ ರೂಪಿತವಾಗಿದೆ. ಈ ಕೆಳಗಿನ ವಿವರಗಳು ಮೇಷ ರಾಶಿಯವರಿಗೆ ಆಗಸ್ಟ್ 2025ರಲ್ಲಿ ಏನನ್ನು ನಿರೀಕ್ಷಿಸಬಹುದು ಎಂಬುದನ್ನು ತಿಳಿಸುತ್ತವೆ. 1. ಗ್ರಹ ಸಂಚಾರದ ಸ್ಥಿತಿಗತಿ. ಗುರು, ಬೃಹಸ್ಪತಿ. ಗುರು ಈ ತಿಂಗಳು ಮಿಥುನ ರಾಶಿಯ ಮೂರನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ಸಂವಹನ, ಧೈರ್ಯ, ಸಹೋದರ ಸಹೋದರಿಯರ ಸಂಬಂಧಗಳು ಮತ್ತು ಚಿಕ್ಕ ಪ್ರಯಾಣಗಳಿಗೆ ಒತ್ತು ನೀಡುತ್ತದೆ. ಗುರುವಿನ ಈ ಸ್ಥಾನವು ನಿಮ್ಮ ಸೃಜನಶೀಲತೆ ಮತ್ತು ವ್ಯವಹಾರದ ಕೌಶಲ್ಯವನ್ನು ಹೆಚ್ಚಿಸುತ್ತದೆ. ಶನಿಯು ಮೀನ ರಾಶಿಯ 12ನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ಸಾಡೆಸಾತಿಯ ಆರಂಭವನ್ನು ಸೂಚಿಸುತ್ತದೆ. ಇದು ಆರ್ಥಿಕ ವೆಚ್ಚಗಳು, ವಿದೇಶಿ ಸಂಬಂಧಗಳು ಮತ್ತು ಆಧ್ಯಾತ್ಮಿಕ ಚಿಂತನೆಗೆ ಸಂಬಂಧಿಸಿದೆ. ಶನಿಯ ಸ್ಥಾನವು ಎಚ್ಚರಿಕೆಯಿಂದ ಖರ್ಚು ನಿರ್ವಹಣೆಯ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ರಾಹು ಮತ್ತು ಕೇತು. ರಾಹು ಮೀನ ರಾಶಿಯ 12ನೇ ಮನೆಯಲ್ಲಿರುವುದರಿಂದ ವಿದೇಶಿ ಅವಕಾಶಗಳು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಒತ್ತು ನೀಡುತ್ತಾನೆ. ಕೇತು ಕನ್ಯಾ ರಾಶಿಯ 6ನೇ ಮನೆಯಲ್ಲಿರುವುದರಿಂದ ಸ್ಪರ್ಧಾತ್ಮಕ ಸನ್ನಿವೇಶಗಳಲ್ಲಿ ಗೆಲುವಿನ ಸಾಧ್ಯತೆಯನ್ನು ಹೆಚ್ಚಿಸುತ್ತಾನೆ. ಸೂರ್ಯನ ಸಂಚಾರವು ಆಗಸ್ಟ್ ತಿಂಗಳ ಆರಂಭದಲ್ಲಿ ಸಿಂಹ ರಾಶಿಯ 5ನೇ ಮನೆಯಲ್ಲಿ ಇರುತ್ತದೆ. ಇದು ಸೃಜನಶೀಲತೆ, ಪ್ರೀತಿ ಮತ್ತು ಮಕ್ಕಳ ವಿಷಯಗಳಿಗೆ ಒತ್ತು ನೀಡುತ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಕನ್ಯಾ ರಾಶಿಯ 6ನೇ ಮನೆಗೆ ಸಂಚರಿಸುವುದರಿಂದ ಕೆಲಸದ ಒತ್ತಡವನ್ನು ಹೆಚ್ಚಿಸಬಹುದು. ಮಂಗಳನು ಕನ್ಯಾ ರಾಶಿಯ 6ನೇ ಮನೆಯಲ್ಲಿ ಸಂಚರಿಸುವುದರಿಂದ ಸ್ಪರ್ಧೆಯಲ್ಲಿ ಗೆಲುವು ಮತ್ತು ಕೆಲಸದಲ್ಲಿ ಶಕ್ತಿಯನ್ನು ತರುತ್ತಾನೆ, ಆದರೆ ಕೋಪವನ್ನು ನಿಯಂತ್ರಿಸುವ ಅಗತ್ಯವಿರುತ್ತದೆ. ಶುಕ್ರ ಮತ್ತು ಬುಧ. ಶುಕ್ರನ ಸಂಚಾರವು ಪ್ರೀತಿ ಮತ್ತು ಸಂಬಂಧಗಳಿಗೆ ಧನಾತ್ಮಕವಾಗಿರುತ್ತದೆ, ಆದರೆ ಬುಧನ ಸಂಚಾರವು ಕೆಲವೊಮ್ಮೆ ಸಂವಹನದಲ್ಲಿ ತೊಂದರೆಗಳನ್ನು ಉಂಟುಮಾಡಬಹುದು. 2. ವೃತ್ತಿಜೀವನ ಮತ್ತು ವ್ಯಾಪಾರ. ವೃತ್ತಿಜೀವನ ಆಗಸ್ಟ್ 2025ರಲ್ಲಿ ಮೇಷ ರಾಶಿಯವರಿಗೆ ವೃತ್ತಿಜೀವನದಲ್ಲಿ ಮಿಶ್ರ ಫಲಿತಾಂಶಗಳು ದೊರೆಯಲಿವೆ. ಗುರುವಿನ ಮೂರನೇ ಮನೆಯ ಸಂಚಾರವು ಸಂವಹನ ಕೌಶಲ್ಯ ಮತ್ತು ತಂಡದ ಕೆಲಸದಲ್ಲಿ ಯಶಸ್ಸನ್ನು ತರುತ್ತದೆ. ತಿಂಗಳ ಆರಂಭದಲ್ಲಿ ಸೂರ್ಯನ 5ನೇ ಮನೆಯ ಸಂಚಾರವು ಸೃಜನಾತ್ಮಕ ಯೋಜನೆಗಳಲ್ಲಿ ಯಶಸ್ಸನ್ನು ಒಡ್ಡುತ್ತದೆ.
ಆದರೆ ತಿಂಗಳ ದ್ವಿತೀಯಾರ್ಧದಲ್ಲಿ ಸೂರ್ಯನ 6ನೇ ಮನೆಗೆ ಸಂಚಾರವು ಕೆಲಸದ ಒತ್ತಡವನ್ನು ಹೆಚ್ಚಿಸಬಹುದು. ಶನಿಯ 12ನೇ ಮನೆಯ ಸ್ಥಾನವು ವಿದೇಶಿ ಯೋಜನೆಗಳು ಅಥವಾ ಅಂತಾರಾಷ್ಟ್ರೀಯ ಸಂಪರ್ಕಗಳಿಂದ ಲಾಭವನ್ನು ಸೂಚಿಸುತ್ತದೆ. ವ್ಯಾಪಾರಿಗಳಿಗೆ ಆಗಸ್ಟ್ ತಿಂಗಳು ಲಾಭದಾಯಕವಾಗಿರಲಿದೆ, ವಿಶೇಷವಾಗಿ ಹೋಟೆಲ್, ದಿನಸಿ ವ್ಯಾಪಾರ ಮತ್ತು ಸೃಜನಾತ್ಮಕ ಉದ್ಯಮಗಳಲ್ಲಿ. ಆದರೆ ಶನಿಯ ಪ್ರಭಾವದಿಂದ ಆರ್ಥಿಕ ಯೋಜನೆಯಲ್ಲಿ ಎಚ್ಚರಿಕೆ ಅಗತ್ಯ. ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ನಷ್ಟದ ಸಾಧ್ಯತೆ ಇದೆ, ಆದ್ದರಿಂದ ಹೂಡಿಕೆಯಲ್ಲಿ ಎಚ್ಚರಿಕೆಯಿಂದಿರಿ. ಪರಿಹಾರ: ಶನಿಯ ಸಾಡೆಸಾತಿಯ ಪ್ರಭಾವವನ್ನು ಕಡಿಮೆ ಮಾಡಲು ಹನುಮಾನ್ ಚಾಲೀಸವನ್ನು ಪಠಿಸಿ ಮತ್ತು ಶನಿವಾರದಂದು ದಾನ ಮಾಡಿ. 3. ಆರ್ಥಿಕ ಸ್ಥಿತಿ. ಆಗಸ್ಟ್ 2025ರಲ್ಲಿ ಆರ್ಥಿಕ ಸ್ಥಿತಿಯು ಸಾಮಾನ್ಯವಾಗಿರಲಿದೆ. ಗುರುವಿನ ಮೂರನೇ ಮನೆಯ ಸಂಚಾರವು ಹೊಸ ಆದಾಯದ ಮೂಲಗಳನ್ನು ತೆರೆಯಬಹುದು, ಆದರೆ ಶನಿಯ 12ನೇ ಮನೆಯ ಸ್ಥಾನವು ಖರ್ಚುಗಳ ಏರಿಳಿತವನ್ನು ಸೂಚಿಸುತ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಹೂಡಿಕೆಗಳಿಂದ ಲಾಭ ನಿರೀಕ್ಷಿತವಾಗಿರದಿರಬಹುದು, ಆದ್ದರಿಂದ ಆರ್ಥಿಕ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ವಿದೇಶಿ ಸಂಪರ್ಕಗಳಿಂದ ಆರ್ಥಿಕ ಲಾಭದ ಸಾಧ್ಯತೆಯಿದೆ, ವಿಶೇಷವಾಗಿ ರಾಹುವಿನ ಪ್ರಭಾವದಿಂದ. ಪರಿಹಾರ: ಆರ್ಥಿಕ ಸ್ಥಿರತೆಗಾಗಿ ಪ್ರತಿದಿನ ಸೂರ್ಯನಿಗೆ ಜಲ ಅರ್ಪಣೆ ಮಾಡಿ ಮತ್ತು ಕೆಂಪು ಹವಳದ ರತ್ನವನ್ನು ಧರಿಸಿ. 4. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ: ಆಗಸ್ಟ್ 2025ರಲ್ಲಿ ಪ್ರೀತಿಯ ಜೀವನವು ಧನಾತ್ಮಕವಾಗಿರಲಿದೆ. ಶುಕ್ರನ ಸಂಚಾರವು ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯವನ್ನು ತರುತ್ತದೆ. ತಿಂಗಳ ಆರಂಭದಲ್ಲಿ ಸೂರ್ಯನ 5ನೇ ಮನೆಯ ಸ್ಥಾನವು ಪ್ರೀತಿಯ ಸಂಬಂಧಗಳಲ್ಲಿ ರೊಮ್ಯಾಂಟಿಕ್ ಕ್ಷಣಗಳನ್ನು ಹೆಚ್ಚಿಸುತ್ತದೆ. ವಿವಾಹ: ವಿವಾಹಿತರಿಗೆ ತಿಂಗಳು ಸಾಮಾನ್ಯವಾಗಿ ಸಂತೋಷದಾಯಕವಾಗಿರುತ್ತದೆ. ಆದರೆ ಸಂವಹನದಲ್ಲಿ ತಾಳ್ಮೆಯಿಂದಿರಿ, ಏಕೆಂದರೆ ಬುಧನ ಸಂಚಾರವು ಕೆಲವೊಮ್ಮೆ ತಪ್ಪು ತಿಳಿವಳಿಕೆಗೆ ಕಾರಣವಾಗಬಹುದು. ಕುಟುಂಬ: ಕುಟುಂಬದ ವಾತಾವರಣವು ಆಹ್ಲಾದಕರವಾಗಿರುತ್ತದೆ, ವಿಶೇಷವಾಗಿ ಸಹೋದರ ಸಹೋದರಿಯರೊಂದಿಗಿನ ಸಂಬಂಧಗಳು ಬಲಗೊಳ್ಳುತ್ತವೆ. ಪರಿಹಾರ: ಸಂಬಂಧಗಳನ್ನು ಬಲಪಡಿಸಲು ಶುಕ್ರವಾರದಂದು ದೇವಿಗೆ ಕೆಂಪು ಹೂವುಗಳನ್ನು ಅರ್ಪಿಸಿ. 5. ಆರೋಗ್ಯ. ಆಗಸ್ಟ್ 2025ರಲ್ಲಿ ಆರೋಗ್ಯವು ಸಾಮಾನ್ಯವಾಗಿರಲಿದೆ, ಆದರೆ ಕೆಲವು ಎಚ್ಚರಿಕೆಗಳ ಅಗತ್ಯವಿದೆ. ಶನಿಯ 12ನೇ ಮನೆಯ ಸಂಚಾರ ಮತ್ತು ಕೇತುವಿನ 6ನೇ ಮನೆಯ ಸ್ಥಾನವು ಕಣ್ಣಿನ ಸಮಸ್ಯೆಗಳು, ಜೀರ್ಣಕ್ರಿಯೆಗೆ ಸಂಬಂಧಿಸಿದ ತೊಂದರೆಗಳು ಅಥವಾ ಬೆನ್ನು ನೋವಿನಂತಹ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಮಂಗಳನ 6ನೇ ಮನೆಯ ಸಂಚಾರವು ಶಕ್ತಿಯನ್ನು ಹೆಚ್ಚಿಸಿದರೂ ಕೋಪ ಮತ್ತು ಒತ್ತಡವನ್ನು ನಿಯಂತ್ರಿಸುವುದು ಮುಖ್ಯ. ವ್ಯಾಯಾಮ ಅಥವಾ ಯೋಗವನ್ನು ದೈನಂದಿನ ಜೀವನದಲ್ಲಿ ಸೇರಿಸಿಕೊಳ್ಳಿ. ಪರಿಹಾರ: ಆರೋಗ್ಯವನ್ನು ಕಾಪಾಡಲು ದೈನಂದಿನ ಸೂರ್ಯ ನಮಸ್ಕಾರ ಮಾಡಿ ಮತ್ತು ಆರೋಗ್ಯಕರ ಆಹಾರ ಪದ್ಧತಿಯನ್ನು ಅನುಸರಿಸಿ. 6. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಆಗಸ್ಟ್ 2025 ಉತ್ತಮ ಫಲಿತಾಂಶಗಳನ್ನು ತರುವ ತಿಂಗಳಾಗಿದೆ. ಗುರುವಿನ ಮೂರನೇ ಮನೆಯ ಸಂಚಾರವು ಸೃಜನಾತ್ಮಕತೆ ಮತ್ತು ಕಲಿಕೆಯ ಒಲವನ್ನು ಹೆಚ್ಚಿಸುತ್ತದೆ. ವಿಶೇಷವಾಗಿ ಉನ್ನತ ಶಿಕ್ಷಣದ ವಿದ್ಯಾರ್ಥಿಗಳಿಗೆ ಯಶಸ್ಸಿನ ಸಾಧ್ಯತೆಯಿದೆ. ಆದರೆ ತಿಂಗಳ ದ್ವಿತೀಯಾರ್ಧದಲ್ಲಿ ಸೂರ್ಯನ 6ನೇ ಮನೆಯ ಸಂಚಾರವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒತ್ತಡವನ್ನು ಉಂಟುಮಾಡಬಹುದು. ಗಮನವನ್ನು ಕೇಂದ್ರೀಕರಿಸಿ. ಪರಿಹಾರ: ವಿದ್ಯಾಭ್ಯಾಸದ ಯಶಸ್ಸಿಗಾಗಿ ಸರಸ್ವತಿ ದೇವಿಯ ಪೂಜೆ ಮಾಡಿ.
7. ಪರಿಹಾರಗಳು. ಗ್ರಹಗಳ ಪ್ರತಿಕೂಲ ಪರಿಣಾಮಗಳನ್ನು ಕಡಿಮೆ ಮಾಡಲು ಈ ಕೆಳಗಿನ ಪರಿಹಾರಗಳನ್ನು ಅನುಸರಿಸಿ. ಶನಿಗಾಗಿ ಶನಿವಾರದಂದು ಕಪ್ಪು ಎಳ್ಳು ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿ. ಹನುಮಾನ್ ಚಾಲೀಸವನ್ನು ಪಠಿಸಿ. ಗುರುವಿಗಾಗಿ ಗುರುವಾರದಂದು ಹಳದಿ ಬಟ್ಟೆ ಧರಿಸಿ ಮತ್ತು ಕೇಸರಿಯನ್ನು ದೇವಾಲಯಕ್ಕೆ ದಾನ ಮಾಡಿ. ಸೂರ್ಯನಿಗಾಗಿ ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ಜಲ ಅರ್ಪಣೆ ಮಾಡಿ. ಮಂಗಳನಿಗಾಗಿ ಮಂಗಳವಾರದಂದು ಕೆಂಪು ಹವಳದ ರತ್ನವನ್ನು ಧರಿಸಿ ಅಥವಾ ಹನುಮಾನ್ ದೇವರಿಗೆ ಪೂಜೆ ಸಲ್ಲಿಸಿ. 8. ತಿಂಗಳ ಒಟ್ಟಾರೆ ದೃಷ್ಟಿಕೋನ. ಆಗಸ್ಟ್ 2025 ಮೇಷರಾಶಿಯವರಿಗೆ ಸವಾಲುಗಳು ಮತ್ತು ಅವಕಾಶಗಳೆರಡರ ಸಮ್ಮಿಶ್ರಣವನ್ನು ತರುವ ತಿಂಗಳಾಗಿದೆ. ವೃತ್ತಿಜೀವನ ಮತ್ತು ಶಿಕ್ಷಣದಲ್ಲಿ ಯಶಸ್ಸಿನ ಸಾಧ್ಯತೆಯಿದೆ, ಆದರೆ ಆರ್ಥಿಕ ಎಚ್ಚರಿಕೆ ಮತ್ತು ಆರೋಗ್ಯದ ಕಾಳಜಿಯ ಅಗತ್ಯವಿದೆ. ಪ್ರೀತಿ ಮತ್ತು ಕುಟುಂಬದ ಸಂಬಂಧಗಳು ಧನಾತ್ಮಕವಾಗಿರುತ್ತವೆ, ಆದರೆ ಸಂವಹನದಲ್ಲಿ ತಾಳ್ಮೆಯಿಂದಿರಿ. ಗ್ರಹಗಳ ಪ್ರಭಾವವನ್ನು ಸಮತೋಲನಗೊಳಿಸಲು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿ. ಗಮನಿಸಿ, ಈ ಭವಿಷ್ಯವು ಚಂದ್ರರಾಶಿಯ ಆಧಾರದ ಮೇಲೆ ರೂಪಿತವಾಗಿದೆ ಮತ್ತು ವೈಯಕ್ತಿಕ ಜನ್ಮ ಕುಂಡಲಿಯ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗಬಹುದು. ನಿಮಗೆ ಈ ಭವಿಷ್ಯ ಸಹಾಯಕವಾಗಿದ್ದರೆ ಈ ಪರಿಹಾರಗಳನ್ನು ಚಾಚೂತಪ್ಪದೆ ಅನುಸರಿಸಿ ಮತ್ತು ತಿಂಗಳನ್ನು ಧನಾತ್ಮಕವಾಗಿ ಎದುರಿಸಿ.